ನೋಡಿ, ನಾವು 2 kg black forest cake ಹೇಳಿದ್ವಿ ಅಮ್ಮಾಸಲ್ಲಿ. ಅದು ಬಂದು ಮಗಳಿಗೆ ಡ್ರೆಸ್ ಕಲರ್ ಮ್ಯಾಚ್ ಆಗಲಿ ಅಂದ್ಬಿಟ್ಟು ಲೈಟಾಗಿ ಬ್ಲೂ ಕಲರ್ ಹಾಕಿ ಅಂತ ಹೇಳಿದ್ವಿ. ಅವ್ರು ಬಂದು ಡಾರ್ಕ್ ಬ್ಲೂ ಹಾಕಿಟ್ಟಿದ್ದಾರೆ. ಕೈಗೆಲ್ಲ ಹೆಂಗಾಗ್ತಿದೆ ನೋಡಿ ಕೈ ಕಲರು.
ಇಷ್ಟು ತಿಕ್ಕಿದ್ರೆ ಇಷ್ಟು ತಿಕ್ಕಿದ್ರೆ ಇದಾಗುತ್ತೆ.
ನೋಡಿ ಕಲ್ಲರು. ಮಕ್ಕಳು ತಿಂತಾಯಿದ್ರೆ ಸ್ಟಾರ್ಟಿಂಗ್ ಕೊಟ್ಬಿಟ್ವಿ ನಾವು ಮಕ್ಕಳಿಗೆ, ತಿನ್ನಲಿ ಕೇಕ್ ತಿನ್ನಲಿ ಮಕ್ಕಳು ಅಂದ್ಬಿಟ್ಟು ಕಟ್ ಮಾಡಿಬಿಟ್ಟು ಕೇಕ್ ಕಟ್ಟಿಂಗ್ ಆದಮೇಲೆ ಈ ಕಲರ್ ಬರ್ತಿದೆ, ಬಾಯೆಲ್ಲ ಈ ಕಲರ್ ಆಗೋಯ್ತು ಮಕ್ಕಳದು. ಆಮೇಲೆ ಏನು ಮಾಡಿದ್ವಿ ನಾವು, ಮಕ್ಕಳ ಹತ್ರ ಎಲ್ಲ ಈಸ್ಕೊಂಡು ಕ್ರೀಮೆಲ್ಲ ತೆಗೆದ್ಬಿಟ್ಟು ಕೇಕ್ ಕೊಟ್ವಿ, ತಿಂದರು. ಆದ್ರೂ ಕೆಮಿಕಲ್ ನೋಡಿ ಎಷ್ಟಿದೆ. ಪ್ಲೀಸ್ ಯಾರೇ ಆದ್ರೂ ಈ ಥರ ಕಲರ್ಸ್ ಹೇಳಲೇಬೇಡಿ, ಎಲ್ಲ ಕೆಮಿಕಲ್ಲು. ಏನೇ ಇದ್ದರೂ ವೈಟ್ ಕ್ರೀಮಲ್ಲಿ ತಗೊಳ್ಳಿ. ನೋಡಿ ಈ ಡಾರ್ಕ್ ಪಿಂಕು ಇದೆಲ್ಲ ಬೇಡವೇ ಬೇಡ ಮಕ್ಕಳಿಗೆ. ಕೆಮಿಕಲ್ಲು ಫುಲ್ಲು ಫುಡ್ ಕಲರ್ ಹಾಕಿಟ್ಟಿದ್ದಾರೆ. ಮಗಳಿಗೆ ಇಷ್ಟ ಅಂದ್ಬಿಟ್ಟು ಬಾರ್ಬಿ ಕೇಕು ಇಷ್ಟಪಡ್ತಾಳೆ ಅಂದ್ಬಿಟ್ಟು ಆರ್ಡ್ರ್ ಮಾಡಿದ್ದು ಈ ಥರ ಮಾಡಿಕೊಟ್ಟಿದ್ದಾರೆ ಕೇಕ್ನ. ನೋಡಿ ಹಂಗೂ ಇದೆಲ್ಲ ತೆಗ್ದಿದ್ದೀವಿ ನಾವು, ಇನ್ನೂ ಕೇಕ್ ಇದೆಲ್ಲ ತೆಗ್ದಿದ್ದೀನಿ, ಇದರಲ್ಲೆಲ್ಲ ಹಂಗೆ ಐತೆ. ಇವಾಗ ಕೊಡೋಕ್ಕೂ ಮನ್ಸು ಬರಲ್ಲ, ಇವ್ರು ಹುಡುಗರು ಕೇಳಲ್ಲ, ಹಠ ಮಾಡ್ತಾರೆ. ಇದು ಸ್ವಲ್ಪ ಇದೆಲ್ಲ ತೆಗೆದ್ಬಿಟ್ಟು ಕೊಡ್ತೀನಿ.
ಓಕೆ, ಬಾಯ್ ಬಾಯ್.
ಆದರೂ ಯಾರಾದ್ರೂ ಈ ಥರ ಕಲರ್ಸ್ ಮಕ್ಕಳು ಹಠ ಮಾಡಿದ್ರೆ ಬೇಡ, ಇದೆಲ್ಲ ಅವಾಯ್ಡ್ ಮಾಡಿ. ನೋಡಿ ನೋಡಿ ಪೇಂಟು ಪೇಂಟು ಪೇಂಟ್ ಇದು, ಪೇಂಟೇ ಇದು
ಇಷ್ಟ ಆಗುತ್ತೆ ನೋಡಿ. ಪೇಂಟ್ ಆಗಿ ಕಲರ್ ಮಾಡ್ಬಿಟ್ಟಿದ್ದಾರೆ. ಪೇಂಟ್ ಆಗಿ ಕಲರ್ ಮಾಡ್ಬಿಟ್ಟಿದ್ದಾರೆ. ಅದಕ್ಕೆ ಯಾರು ತಗೋಬೇಡಿ.
ನೋಡಿ.
ಯಾವ ಥರ ತಗೊಳ್ಳಿ ಅಂದರೆ,
ಬೇಜಾರಾಯ್ತು ಇವತ್ತು
ಯಾವ ಥರ ತಗೊಳ್ಳಿ ಅಂದರೆ, ಒಂದು ವೈಟ್ ಪೇಸ್ಟ್ರಿ ತಗೊಂಡು ಅದ್ರ ಮೇಲೆ ಯಾರು ಬರ್ತಡೆ ಅವ್ರ ಫೋಟೋ ಹಾಕ್ಸ್ಬಿಡಿ ಅಷ್ಟೇ.
ನೋಡಿ. ಪ್ಲೀಸ್ ಯಾರೂ ಕೂಡ ಈ ಥರ ಕಲರ್ಸು ಕೊಟ್ಟು ಕೇಕ್ ಅಂತೂ ಆರ್ಡ್ರ್ ಕೊಡಲೇಬೇಡಿ, ಪ್ಲೀಸ್ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ.
ಓಕೆ, ಕೊಡಲ್ಲ ಬಿಡಿ.
ನೋಡಿ.